March ಇಪ್ಪತ್ತೊಂದರಿಂದ ರಾಜ್ಯಾದ್ಯಂತ ನಡೆಯುವ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಸಿದ್ಧಗೊಳಿಸಿದೆ. ಇನ್ನು ಪರೀಕ್ಷೆಯ ಸಿದ್ಧತೆ ಕುರಿತು ಚಿಕ್ಕೋಡಿ ಡಿಡಿಪಿಐ ಸೀತಾರಾಮು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೆ ನಡೆಯಲಿರುವ ಪರೀಕ್ಷೆಗೆ ಈಗಾಗಲೇ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಒಟ್ಟು ಆರುನೂರ ಒಂದು ಪ್ರೌಢಶಾಲೆಗಳಿದ್ದು ನಲವತ್ತೇಳು ಸಾವಿರದ ಐದುನೂರ ಹನ್ನೊಂದು ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡಿದ್ದಾರೆ. ಇನ್ನು ಒಂದೂರ ಮೂವತ್ತು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯಲಿದ್ದು, ಅದರಲ್ಲಿ ನಲವತ್ತಾರು ಕ್ಲಸ್ಟರ್ ಕೇಂದ್ರ ಹಾಗೂ ಇನ್ನು ಎಂಬತ್ನಾಲ್ಕು ಕ್ಲಸ್ಟರ್ ರಹಿತ ಕೇಂದ್ರಗಳಿವೆ. ಇನ್ನು ಪರೀಕ್ಷೆಗಾಗಿ ಒಂದ್ ಸಾವಿರದ ಒಂಬೈನೂರ ಎಪ್ಪತ್ಮೂರು ಕೊಠಡಿಗಳ ವ್ಯವಸ್ಥೆ ಮಾಡಲಾಗಿದ್ದು, ಎಲ್ಲ ಕೊಠಡಿಗಳಲ್ಲಿ ಸಿಸಿ ಕ್ಯಾಮೆರಾವನ್ನ ಅಳವಡಿಸಲಾಗಿದೆ. ಇನ್ನು ಒಂದೂರ ಮೂವತ್ತು ಮುಖ್ಯ ಅಧ್ಯಕ್ಷರು ಹಾಗೂ ಉಪ ಅಧ್ಯಕ್ಷೀಯರು ಇದ್ದಾರೆ. ಇನ್ನು ಒಂದೂರ ಮೂವತ್ತು ಅಧ್ಯಕ್ಷೀಯರು, ಅರವತ್ನಾಲ್ಕು ಉಪ ಅಧ್ಯಕ್ಷೀಯರು, ಒಂದೂರ ಮೂವತ್ತು ಮೊಬೈಲ್ ಸ್ವಾಧೀನ ಅಧಿಕಾರಿಗಳು ಹಾಗೆ ಪ್ರಶ್ನೆ ಪತ್ರಿಕೆ ತಲುಪಿಸಲು ನಲವತ್ತೆಂಟು ರೋಟ್ ನಲವತ್ತ ಎಂಟು ಮಾರ್ಗ ಅಧಿಕಾರಿಗಳ ನೇಮಕವನ್ನ ಮಾಡಲಾಗಿದೆ. ಆಸನ ವ್ಯವಸ್ಥೆ ಸೇರಿದಂತೆ ಮೂಲಭೂತ ವ್ಯವಸ್ಥೆ ಮಾಡಲಾಗಿದ್ದು, ಪರೀಕ್ಷಾ ಕೇಂದ್ರಗಳ ಎರಡ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಇನ್ನು ಯಾವುದೇ ಅಕ್ರಮಗಳಿಗೆ ಅವಕಾಶ ಆಗದಂತೆ ಬಿಗಿ ಬಂದೋಬಸ್ತನ್ನ ಮಾಡಿದ್ದು, ಪೊಲೀಸ್ ಭದ್ರತೆಯ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ.
ಸುದರ್ಶನ್ news ರೀ. ನಿಮ್ಮ ಕಿವಿ ಎಲ್ಲ ಕಾಣಿಸ್ಬೇಕಪ್ರಿಯ, ನಿಮ್ಮ ಕಿವಿ ಕಾಣಿಸ್ಬೇಕು, ಮುಖ.
ಏ ಬರ್ತಮ್ಮ, ಏ ಪುಟ್ಟ ಬನ್ನಿ. ಅದೇನು ಅವೇನು?